ಕ್ಯಾಬಿನೆಟ್ ರೀಶಫಲ್ ಅಂತ ಮಾನ್ಯ ಸನ್ಮಾನ್ಯ ಮುಖ್ಯಮಂತ್ರಿಗಳು ಹೇಳಿದ್ದಾರೆ. ಹೈಕಮಾಂಡ್ ತೀರ್ಮಾನ ಮಾಡ್ತದೆ ಅಂತ ಹೇಳಿದ್ದಾರೆ. ಈ ರಾಜ್ಯದಲ್ಲಿರುವಂಥ ಎಲ್ಲ ಮುಖ್ಯಮಂತ್ರಿಗಳು, ಮೂವತ್ತ್ಮೂರು ಜನ ನಮ್ಮ ಮಂತ್ರಿಗಳಿದ್ದಾರೆ. ಅದು discretionary of Chief Minister and high command. High command ಏನು ತೀರ್ಮಾನ ಮಾಡ್ತದೆ, ಮುಖ್ಯಮಂತ್ರಿಗಳು ಏನು ತೀರ್ಮಾನ ಮಾಡ್ತಾರೆ, ಆ ನಿರ್ಧಾರಕ್ಕೆ ನಾವೆಲ್ಲರೂ ಬದ್ಧರಾಗಿರ್ತೀವಿ ಅಂತ ನಾನು, ಸುಧಾಕರ್ ಎಲ್ಲ ಇದ್ದೀವಿ. ನಾವು ಬದ್ಧರಾಗಿರ್ತೀವಿ. ಹೈಕಮಾಂಡ್ ಯಾವುದೇ ತೀರ್ಮಾನ ತಗೊಂಡ್ರು, ಮಾನ್ಯ ಮುಖ್ಯಮಂತ್ರಿಗಳು ಯಾವುದೇ ತೀರ್ಮಾನ ತಗೊಂಡ್ರು ನಾವು ಆ ತೀರ್ಮಾನವನ್ನು ಒಪ್ಪುತ್ತೀವಿ.
ಕೇಬಲ್ ಸರಿಯಾಗಿ ಎಳ್ತಾ ಇಲ್ಲ ಸರ್, ಸ್ವಲ್ಪ ಹಿಂದೆ ನೋಡ್ರಿ ಸರ್. ದಸರಾ ಟೈಮಲ್ಲಿ ನಾನೇ ಐದು ವರ್ಷ ಸಿ ಎಂ ಅಂತ ಹೇಳಿದ್ರು ಸರ್.
ನಾಯಕತ್ವ ಬದಲಾವಣೆ ಕೂಡ ಆಗುತ್ತೆ ರಾಜ್ಯದಲ್ಲಿ.
ಇವಾಗ ನೋಡಿದ್ರೆ ಹೈಕಮಾಂಡ್ ಹೇಳಿದ್ರೆ ನಾನು ರೆಡಿ ಇದ್ದೀನಿ ಅಂತ ಹೇಳಿದ್ರು
ಅವತ್ತೂ ಅವರು ನಾನೇ ಸಿ ಎಂ ಅಂತ ಹೇಳಿ ಲಾಸ್ಟಲ್ಲಿ ಹೇಳೇ ಇರ್ತಾರೆ, ಹೈಕಮಾಂಡ್ ಹೇಳಿದ್ರೆ ಮಾತ್ರ ಅಂತ. ಹೈಕಮಾಂಡ್ ಏನು ಇನ್ಸ್ಟ್ರಕ್ಷನ್ಸ್ ಕೊಡ್ತದೆ, ನನ್ನ ಜೊತೆಗೊಂಡಂತೆ, ಸುಧಾಕರ್ ಸಾಹೇಬ್ರ ಜೊತೆಗೊಂಡಂತೆ, ಡಿ ಸಿ ಎಂ ಜೊತೆಗೊಂಡಂತೆ, ಮುಕ್ ಮಾನ್ಯ ಸನ್ಮಾನ್ಯ ಮುಖ್ಯಮಂತ್ರಿಗಳು ಒಳಗೊಂಡಂತೆ ಎಲ್ಲರೂ ನಾವು ಹೈಕಮಾಂಡ್ ನಿರ್ಧಾರಕ್ಕೆ ಬದ್ಧರಾಗಿರ್ತೀವಿ ಅಂತಲೇ ಚೀಫ್ ಮಿನಿಸ್ಟರ್ ಹೇಳಿರೋದು. ಯಾವತ್ತು ಹೈಕಮಾಂಡ್ ಏನು ಹೇಳ್ತಾರೋ ಅದನ್ನೇ ನಾವು ಮಾಡುವಂಥದ್ದು.
ಸರ್, ಈಗ ಮತ್ತೊಂದು ವಿಚಾರ ಬರ್ತಾ ಇದೆ ಸರ್, ದಲಿತ ಸಿಎಂ ಮುನ್ನೆಲೆಗೆ ಬರ್ತಾ ಇದ್ದಾರೆ ಸರ್ ಈಗ.
ದಲಿತ ಸಿಎಂ ವಿಚಾರ ಬಂದಿದೆ ಈಗ ಪರಮೇಶ್ವರ್ ಅವರು ಕೂಡ ಮಾತಾಡ್ತಾರೆ.
ಅದೇ ಎಲ್ಲರಿಗೂ ಅವ್ರವ್ರದ್ದು ಹಕ್ಕಿದೆ ರೀ, ತಪ್ಪೇನಿದೆ ಕೇಳೋದ್ರಲ್ಲಿ? ಎಲ್ಲರೂ ಎಲ್ಲರೂ ಪ್ರಸ್ತುತ ಖಾಲಿ ಇಲ್ಲ, ಅದು ಸತ್ಯ. ಬಟ್ ಕ್ಲೈಮ್ ಮಾಡೋದು ಅದು ಕರೆಕ್ಟ್ ಇದೆ.
ಸರ್. ಎಲ್ಲ ಸರ್ ಮುಂದೆ ನೋಡಿ ಸರ್.
ಯಾರ್ಯಾರು ಕ್ಲೈಮ್ ಮಾಡೋದು ತಪ್ಪಿಲ್ಲ. ಅದರಲ್ಲಿ ಈಗ ಅವ್ರವ್ರ ಜಾತಿ ಜನಾಂಗಗಳ ಪರವಾಗಿ ದಲಿತರಾಗಲಿ, ಬ್ಯಾಕ್ವರ್ಡ್ಸ್ ಆಗಲಿ, ಮೇಲ್ಜಾತಿಯವರಾಗಲಿ ಎಲ್ಲರೂ ಕೇಳುವಂಥ ಹಕ್ಕಿದೆ. ಬಟ್ ಏನೇ ತೀರ್ಮಾನಗಳಾದ್ರೂ ಎ I C C ಅಧ್ಯಕ್ಷರು ನಮ್ಮ ಖರ್ಗೆ ಸಾಹೇಬ್ರಿದ್ದಾರೆ, ರಾಹುಲ್ ಗಾಂಧಿ ಸಾಹೇಬ್ರಿದ್ದಾರೆ, ನಮ್ಮ ವೇಣುಗೋಪಾಲ್ ಸರ್ ಇದ್ದಾರೆ, ಅವ್ರು ತೀರ್ಮಾನ ಮಾಡ್ತಾರೆ. ಮುಖ್ಯಮಂತ್ರಿಗಳು ಕುಂಡಿಸ್ಕೊಂಡು ಯಾವ ಥರ ಏನು ಮಾಡಬೇಕು ಅಂತ ರೀಶಫಲ್ ಆಗಲಿ, ಈ ರಾಜ್ಯದ ನಾಯಕತ್ವ ಆಗಲಿ ತೀರ್ಮಾನ ಆಗುವಂಥದ್ದು ಹೈಕಮಾಂಡ್.
ಸರ್, ಇಂಥ ಸಂದರ್ಭದಲ್ಲಿ ಡಿ ಕೆ ಶಿವಕುಮಾರ್ ಅವರು ಡೆಲ್ಲಿಗೆ ಹೋಗಿರೋದು ಕೂಡ ಒಂದು ಇಂಟ್ರೆಸ್ಟಿಂಗ್ ಅಲ್ಲ.
ಖರ್ಗೆ ಸಾಹೇಬ್ರ ಅವಾಗ ಅವಾಗ ಹೈಕಮಾಂಡ್
ಯಾಕೆ ಡಿ ಕೆ ಶಿವಕುಮಾರ್ ಅವರು ಡೆಲ್ಲಿ ನಾನು ಹೋಗಿದ್ದೇವಲ್ಲ ಕಳೆದ ವಾರ, ತಪ್ಪೇನೈತೆ?
ಅಲ್ಲ, ಈಗ ಕೃಷ್ಣ ಬೈರೇಗೌಡರು ಹೋಗಿದ್ದಾರೆ
ಏ ತಪ್ಪೇನೈತೆ? ಕೃಷ್ಣ ಬೈರೇಗೌಡರು ನಮ್ಮ ನಾಯಕರು, ಡಿ ಕೆ ಶಿವಕುಮಾರ್ ಅವರು ನಮ್ಮ ನಾಯಕರು. ನಾನು ಲಾಸ್ಟ್ ವೀಕ್ ಹೋಗಿದ್ದೆ, ತಪ್ಪೇನಿದೆ? ನಮ್ಮದು ಕೆಲಸಗಳಿರ್ತವೆ, ನಮ್ಮ ಇಲಾಖೆ ಕೆಲಸಗಳಿರ್ತವೆ, ಹೈಕಮಾಂಡ್ ಭೇಟಿ ಮಾಡೋದಿರ್ತವೆ, ಏನಾನು ಇರ್ತವೆ, ನಮ್ಮ ವೈಯಕ್ತಿಕ ಕೆಲಸಗಳಿರ್ತವೆ.
ಅಲ್ಲ, ಅವ್ರು ಆಸ್ಪಿರೆಂಟ್ ಅಲ್ವಾ ಸರ್ ಅವರು?
ಅದರಿಂದ ಯಾರು ಡೆಲ್ಲಿಗೆ ಹೋಗ್ಬಾರ್ದು ಅಂತ
ಸರ್
ನೀವುಗಳೇನಾದ್ರು
ಏನಿಲ್ವಲ್ಲ.
ಅಧಿಕಾರ ಸರ್ ಅಧಿಕಾರ ಹಂಚಿಕೆ ಮಾತುಕತೆ ಏನಾದ್ರು ಆಗಿದೆ ಸರ್ ಮಧ್ಯಾಹ್ನ?
ಗೊತ್ತಿಲ್ಲ ರೀ ಅದೆಲ್ಲ. ಇದೆಲ್ಲ ನಮ್ಮ ಮಟ್ಟದಲ್ಲಿ ಮಾತಾಡ್ತಾರಾ? ಮಾನ್ಯ ಮುಖ್ಯಮಂತ್ರಿಗಳಿಗೆ, ಉಪಮುಖ್ಯಮಂತ್ರಿಗಳಿಗೆ ಹೈಕಮಾಂಡ್ ಗೊತ್ತು ಏನು ತೀರ್ಮಾನ ಮಾಡಬೇಕು ಅಂತ, ಏನು ಮಾತುಕತೆ ಆಗಿದೆ ಅಂತ ಅವ್ರನ್ನೇ ಕೇಳ್ಬೇಕು,
ಅಲ್ಲ ಸರ್, ಈಗ ಎರಡು ಸರ್ ಎರಡೂವರೆ
ಸರ್, ಪ್ರತಿ ಸಾರಿ ಸರ್ ಪ್ರತಿ
ನಮಗೆ ಗೊತ್ತಿಲ್ಲ.
ವರ್ಷ ಆದ್ಮೇಲೆ ಸರ್ ಸಚಿವರು ರಾಜೀನಾಮೆ ಕೊಡೋಕೆ ತಯಾರಿದೀವಿ ಅಂತ ಹೇಳ್ತಾ ಇದ್ದಾರೆ ಸರ್ ಈಗ.
ಸಾರಿನೂ ಸಿಎಂ ಬದಲಾವಣೆ ಸಂದರ್ಭದಲ್ಲಿ ದಲಿತ ಸಿಎಂ ವಿಚಾರ ಬರುತ್ತಲ್ಲ ಸರ್?
ಅದಕ್ಕೆ
ಅದೇ ಹೇಳ್ತಾ ಇದ್ದೀನಲ್ಲ, ದಲಿತ ಸಿ ಎಂ ಅಂತ ಕೇಳೋದ್ರಲ್ಲಿ ಏನ್ ತಪ್ಪಿದೆ? ಹಕ್ಕು ಮನ್ನೆ ಮಾಡೋದ್ರಲ್ಲಿ ಏನ್ ತಪ್ಪಿದೆ?
ಅಲ್ಲ, ಅದು ಸಿದ್ದರಾಮಯ್ಯನವರು ಅಲ್ಲ ಸರ್, ಸಿದ್ದರಾಮಯ್ಯನವ್ರ
ದಲಿತರು ಕೇಳೋಕ್ಕೂ ಹಕ್ಕಿದೆ, ಎಲ್ಲರೂ ಕೇಳೋಕ್ಕೂ ಹಕ್ಕಿದೆ.
ಬಟ್ ಈ ಈ
ಡೆಮಾಕ್ರ ನೋಡ್ರಿ,
ಬದಲಾವಣೆ ವಿಚಾರ ಬಂದಾಗ
ಟೈಮಲ್ಲಿ ಕೇಳೋ ಅಂತ
ಆಂತರಿಕ ಪ್ರಜಾಪ್ರಭುತ್ವ ಇರುವಂತ ಪಕ್ಷ ಕಾಂಗ್ರೆಸ್ ಪಕ್ಷ.
ಬರುತ್ತೆ ಅಂತ.
ಕಾಂಗ್ರೆಸ್ ಪಕ್ಷದಲ್ಲಿ ಯಾವುದೇ ಮುಖ್ಯಮಂತ್ರಿ ಆಗ್ಬೇಕು ಅಂತ, ಇನ್ನೊಂದು ಮತ್ತೊಂದು ಆಗ್ಬೇಕು ಅಂತ ಎಲ್ಲರಿಗೂ ಅವ್ರ ಹಕ್ಕನ್ನ ಪ್ರತಿಪಾದನೆ ಮಾಡುವಂಥದ್ದು ಆಂತರಿಕ ಪ್ರಜಾಪ್ರಭುತ್ವವನ್ನು ಕೊಟ್ಟಿರೋದು ಕಾಂಗ್ರೆಸ್ ಪಾರ್ಟಿ.
ಲೋ ಸ್ವಲ್ಪ ತಿರ್ಸ್ಕೊಳ್ರಿ
ನಮ್ದೇನು ನಾವು ಪಪೆಟ್ಸ್ ಬಿಜೆಪಿ ಅವ್ರ ತರ ನಮ್ಮ ಪಕ್ಷ ಅಲ್ಲ. ನಮ್ಮ ಪ ಬಿಜೆಪಿಯವರು they are ಪಪೆಟ್ಸ್, ಅವರು ಏನು ಹೇಳ್ತಾರೆ ಅದನ್ನ ಮಾಡೋದು.
ಬಿಜೆಪಿ ನಾಯಕರು ಹೇಳ್ತಾರೆ ಸರ್, ಈಗ ನವೆಂಬರ್ ಕ್ರಾಂತಿ ಆಗುತ್ತೆ ಅಂತ ಹೇಳ್ತಾ ಇದ್ದಾರೆ.
ಬಟ್ ನಮ್ಮ ನಮ್ಮ ಪಕ್ಷದಲ್ಲಿ ನಮ್ಮ ಅಭಿಪ್ರಾಯಗಳನ್ನ ಹಂಚ್ಕೊಳ್ಳಿಕ್ಕೆ
ಮಾಡು ನಾನು ಮಾತಾಡ.
ಅಲ್ಲ, ಕೆ ಎಚ್ ಮುನಿಯಪ್ಪ ಅವ್ರದ್ದು ಯಾಕೆ ಸರ್ ಹೆಸರು ಇದು ಬಂದ್ಬಿಡ್ತು ಇವಾಗ
ಅವಕಾಶ ಇರ್ತದೆ.
ಪರಮೇಶ್ವರ್ ಅವರು ಕೆ ಎಚ್ ಮುನಿಯಪ್ಪ ಅವರು ಸಿಎಂ ಆದ್ರೆ ನಾವು ಸ್ವಾಗತ
ಇದ್ದಕ್ಕಿದ್ದಂಗೆ ಬಂದ್ಬಿಡ್ತು ಕೆ ಎಚ್ ಮುನಿಯಪ್ಪ
ಯಾಕೆ ತಪ್ಪೇನಿದೆ?
ಮಾಡ್ತೀವಿ.
ಅವರ ಹೆಸರು.
ಕೆ ಎಚ್ ಮುನಿಯಪ್ಪ ಅವರು ನಮ್ಮ ಲೀಡರ್ ಅಲ್ವಾ? ಏಳು ಸರಿ ಎಂ ಪಿ ಏಳು ಸರಿ ಎಂ ಪಿ ಆಗಿದ್ರು, ಎಂ ಎಲ್ ಎ ಆಗಿದ್ದಾರೆ, ಮಂತ್ರಿ ಆಗಿದ್ದಾರೆ.
ಅಲ್ಲ, ಅವ್ರು ಎಲ್ಲೂ ಹೇಳ್ಕೊಂಡೇ ಇಲ್ಲ, ಇವರೇ ಹೇಳ್ತಾ ಇದ್ದಾರೆ.
ಅವರು ಕೇಳೋದ್ರಲ್ಲಿ ತಪ್ಪೇನಿದೆ?
ಸರ್, ಈಗ ನಿನ್ನೆ ಕೆ ಎಚ್
ನೋ ರಾಂಗ್ ಇನ್
ಅಲ್ಲ, ಏನು ಕೇಳಬೇಕು ಅಂತ ಸರ್?
ಮುನಿಯಪ್ಪನವರು ಪರಮೇಶ್ವರ್ ಅವರಾದ್ರೂ ನನಗೆ ಒಪ್ಪಿಗೆ ಅಂತ ಅಂತ ಇದ್ರು.
ಇವಾಗ ಖಾಲಿ ಇಲ್ಲ ಅಂತ ನೀವೇ ಹೇಳ್ತೀರಾ. ಖಾಲಿ ಇಲ್ಲ ಅನ್ನೋ ಸಂದರ್ಭದಲ್ಲಿ ಈ ಚರ್ಚೆ ಏನಕ್ಕೆ ಆಗ್ತಾ ಇದೆ?
ಆದವಾಗ ಅವ್ರು ಹೇಳ್ತಾ ಇರೋದು, ಎಲ್ಲರೂ ಹೇಳ್ತಾ ಇರೋದು, ಸನ್ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವ್ರು ತೆಗೆದು ನಮ್ ಕೊಟ್ರಿ ಅಂತ ಯಾರೂ ಕ್ಲೈಮ್ ಮಾಡ್ತಾ ಇಲ್ಲ. ಯಾವ್ದಾದ್ರು ಸಂದರ್ಭ ಬಂದ್ರೆ ಅವಕಾಶ ಕೊಡಿ ಅಂತ ಕೇಳ್ತಾ ಇದ್ದಾರೆ. ತಪ್ಪೇನಿದೆ ಅದ್ರಲ್ಲಿ? ಯಾರಿಗೆ? ಹೈಕಮಾಂಡ್ ತೀರ್ಮಾನ ಮಾಡ್ತದೆ. ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆಗಿರ್ಬೇಕಾ, ಇನ್ನೋರು ಯಾರೋ ಮುಖ್ಯಮಂತ್ರಿ ಆಗ್ಬೇಕಂತ ಹೈಕಮಾಂಡ್ ತೀರ್ಮಾನ ಮಾಡ್ತದೆ.
ನೀವು ಬಲಗೈ ಬಂಟ್ರ ತರ ಇದ್ದೀರಾ ಸರ್ ನೀವು.
ದಲಿತ ಸಮಾವೇಶಕ್ಕೆ ಸಿದ್ಧತೆ
ಸಿ ಎಂಗೆ ಬಲಗೈ ಬಂಟ್ರು ಅಂತ ಹೇಳ್ತೀರಾ ನೀವು. ಚರ್ಚೆ ಆಗ್ತದೆ
ಕಾಂಗ್ರೆಸ್ ಪಕ್ಷದ ಬಲಗೈ ಬಂಟ್ರ ಜೊತೆಯಲ್ಲಿ ಸಿದ್ದರಾಮಯ್ಯನವ್ರಿಗೂ ಎಲ್ಲರಿಗೂ, ನಾನು ಸುಧಾಕರ್ ಸಿದ್ದರಾಮಯ್ಯನವ್ರಿಗೂ ಬಲಗೈ ಬಂಟ್ರು, ಡಿ ಕೆ ಶಿವಕುಮಾರ್ ಅವ್ರಿಗೂ ಬಲಗೈ ಬಂಟ್ರು. ನಾವೆಲ್ಲರೂ followers of Congress party.
sir, ಈಗ Sir, D K Shivakumar ಅವರು ಕೂಡ ಸರ್ಕಾರ ಅಧಿಕಾರಕ್ಕೆ ಬರಬೇಕು ಅಂತ ಅವ್ರದ್ದು ಪ್ರಯತ್ನ ಇದೆ.
ಅಲ್ಲಾಡಕ್ಕೆ ఇక్కడ మొక్కమొస్తాను.
ಅವರು ಸಿ ಎಂ ಆಗಬಾರ್ದು ಅಂತ
ಯಾರು ಡಿನೈ ಮಾಡಿದ್? ಯಾರು ಡಿನೈಡ್? ನಾನೇ ಹೇಳ್ತಾ ಇದ್ದೀನಿ, is also our leader. High command ನಿರ್ಧಾರ ಮಾಡ್ತದೆ ಯಾರು
ನನ್ನ ಮೇಲೆ
ಅವಕಾಶ
ಸಂದರ್ಭದಲ್ಲಿ
ಮಾಡಲಿ ಮಂಜಣ್ಣ,
ಸಿಗ್ಬೇಕು ಅಂತ.
ಯಾವ ಮಾಡಬೇಕು ಅಂತ ಹೈಕಮಾಂಡ್ ತೀರ್ಮಾನ ಮಾಡ್ತದೆ.
ಕರೆಕ್ಟಾಗಿ ನಿಂತ್ಕೊಳಕ್ಕಾಗ್ದಿರ ಬಂದು ಕುರ್ಕಂತ.
ನಾವ್ ಹೆಂಗ್ ಹೇಳಕ್ಕಾಗ್ತದೆ? ಆಲ್ ಜೂನಿಯರ್. ಈ ಮುಖ್ಯಮಂತ್ರಿ ಸ್ಥಾನ ಬಗ್ಗೆ ಮಾತಾಡುವಂಥದ್ದು ನನಗೂ ಸುಧಾಕರ್ಗೆಲ್ಲ ಅಷ್ಟು ಇನ್ನೂ ವಯಸ್ಸೂ ಆಗಿಲ್ಲ, ಅಷ್ಟು ಕೆಪಾಸಿಟಿನೂ ಬಂದಿಲ್ಲ.
ಬಿಹಾರ ಚುನಾವಣೆ ಆದ್ಮೇಲೆ ಏನಾದ್ರು ಆಗ್ಬೋದು ಸರ್?
ಸರ್. ಮತ್ತೊಂದ್ ಕಡೆ ಸರ್ ಸರ್ ಮತ್ತೊಂದ್ ಕಡೆ ಯತೀಂದ್ರ ಅವರು ಸರ್.
ಸರ್. ಹೊಸಬ್ರಿಗೆ ಸಚಿವ ಸ್ಥಾನಕ್ಕೆ ಹೊಸಬ್ರಿಗೆ ಅವಕಾಶ ಕೊಡಬೇಕು ಅನ್ನೋದು ಒಂದು ಚರ್ಚೆ ಆಗ್ತಿದೆ ಸರ್.
ಸುಮಾರು ಜನ ಕಾಯ್ತಾ ಇದ್ದಾರೆ ಸರ್.
ಸುಮಾರು ಜನ ಕಾಯ್ತಾ ಇದ್ದಾರೆ.
ತಪ್ಪೇನಿಲ್ಲ.
ನಂಜೇಗೌಡರು ಓಪನ್ ಆಗಿ ಹೇಳಿದ್ದಾರೆ ಸರ್ ಬೇಕು ಅಂತ.
ಓ ಎಸ್ ನಂಜೇಗೌಡ್ರಿಗೂ ಅಧಿಕಾರ ಇದೆ, ನಂಜೇಗೌಡ್ರಿಗೂ ಅಧಿಕಾರ ಇದೆ ಕೇಳಲಿಕ್ಕೆ, ಎಲ್ರಿಗೂ ಅಧಿಕಾರ ಇದೆ. ಸೊ ಕೇಳ್ಬೋದು, ಕೇಳೋದ್ರಲ್ಲಿ ತಪ್ಪೇನಿಲ್ಲ. ನಂಜೇಗೌಡರು ಆಲ್ಸೋ ನಮ್ಮ ಸೀನಿಯರು, ತಾಲೂಕ್ ಪಂಚಾಯತಿ ಮೆಂಬರಿಂದ, ಜಿಲ್ಲಾ ಪಂಚಾಯತಿ ಅಧ್ಯಕ್ಷ ಮೆಂಬರಿಂದ, ಕೆ ಎಂ ಎಫ್ ಅಧ್ಯಕ್ಷರಿಂದ ಬಹಳಷ್ಟು ಅಧಿಕಾರಗಳನ್ನು ಕಾಂಗ್ರೆಸ್ ಪಕ್ಷದಲ್ಲಿ ಅನುಭವಿಸಿದ್ದಾರೆ. ಅವ್ರಿಗೂ ಕೇಳುವಂತ ಎಲ್ಲ ಅರ್ಹತೆ ಇದೆ ನಂಜೇಗೌಡ.
ನವೆಂಬರ್ ಕ್ರಾಂತಿ ಏನ್ ಸರ್ ಅದು?
ಏನ್ ನಂಗೆ ಗೊತ್ತಿಲ್ಲಪ್ಪ, ಯಾರು ಹೇಳಿ ಕ್ರಾಂತಿ
ನಿಮ್ಮ ಪಕ್ಷದಲ್ಲಿ
ರೀಕೌಂಟಿಂಗ್.
ನಾವ್ಯಾರು ಹೇಳಿಲ್ಲಪ್ಪ.
ಬಿಜೆಪಿ ಅವರು ಹೇಳ್ತಾರೆ,
ಊಟ ಬಿಜೆಪಿ ಅವರೇ ನೋಡ್ರಿ, ಬಿಜೆಪಿ ಅವರಲ್ಲಿ ಕ್ರಾಂತಿ ಆಗ್ಬೋದು.
ನಿಮ್ಮಲ್ಲೇ ಫಸ್ಟ್ ಸರ್ ಹೇಳಿದ್ದು.
ಬಿಜೆಪಿ ಅವರಲ್ಲಿ ನನ್ನ ಪ್ರಕಾರ ಅವ್ರ ಪಕ್ಷದಲ್ಲಿ ಕ್ರಾಂತಿ ಆಗಕ್ ಸಾಧ್ಯ.
ಲೋಗೋ ಸ್ವಲ್ಪ ತಿರ್ಸ್ಕೊಳ್ಳಿ ಸರ್.
ಪಾಪ ಯಾರು ಅಲ್ಲ, ಯತ್ನಾಳ್ ಅವ್ರನ್ನ ಕಿತ್ತಾಡ್ತಾರೆ ಯಾರವರು, ವಿಜೇಂದ್ರ ಅವರು. ವಿಜೇಂದ್ರ ಅಂತ ತೆಗೆದು ಅಶೋಕ್ ಅವ್ರು ಆಗ್ಬೇಕು ಅಂತ ಅವ್ರೆ, ಅಶೋಕ್ ಅವ್ರು ತೆಗೆದು ಇನ್ಯಾರು ಆಗ್ಬೇಕು. ಅವ್ರದ್ದು ಫಸ್ಟ್ ಕ್ರಾಂತಿ ಅವ್ರದ್ದು, ನಮ್ದು ಕ್ರಾಂತಿನೂ ಇಲ್ಲ ಭ್ರಾಂತಿನೂ ಇಲ್ಲ.
ಸರ್, ಡಿ ಸಿ ಅವರು ಮತ್ತೊಂದ್ ಕಡೆ ಹೇಳ್ತಾರೆ ಸರ್, ಎರಡ್ ಸಾವಿರದ
ಸಿ ಎಂ ಅವ್ರ ಕಾರ್ಯಕ್ರಮ ಮುಂದೂಡಿಕೆ ಆಗಿದೆ ಸರ್. ಕೋಲಾರ
ಯಾವುದು
ಇಪ್ಪತ್ತೆಂಟಕ್ಕೆ ರಗಣ ಲೋಗ
ಮೂವತ್ತೊಂದು ಐದು ತಿಂಗಳು
ಏ ಮುಂದಕ್ಕೆ ಹಾಕಿದ್ದೀವಿ, ನಾವೇನು ಮುಂದಕ್ಕೆ ಹಾಕಿದ್ದೀವಿ. ಸಿ ಎಂ ಪ್ರೋಗ್ರಾಮ್ ನೋಡ್ಕೊಂಡು ಇಲ್ಲಪ್ಪ, ಹಂಗೇನೆ ಸಿ ಎಮ್ದು ನೋಡಿ, ರಾಜ್ಯದ ಮುಖ್ಯಮಂತ್ರಿಯವರು ಹಲವಾರು ಕಡೆ ಅಪಾಯಿಂಟ್ಮೆಂಟ್ಸ್ ಇರ್ತವೆ, ಕೆಲವು ಸರಿ ರೀಸ್ಟ್ರಕ್ಚರ್ ಮಾಡ್ತಾ ಇರ್ತಾರೆ.
ಇದು ಮಾಲೂರು ರೀಕೌಂಟಿಂಗ್ ವಿಚಾರ ಸರ್.
ಅದೇ ತರ ಮುಂದಕ್ಕೆ ಹಾಕಿದ್ವಿ. ಬರ್ತಾರೆ, ಈ ವರ್ಷದಲ್ಲೇ ಬರ್ತಾರೆ, ಇನ್ನೊಂದು ತಿಂಗಳಲ್ಲಿ ಬರ್ತಾರೆ, ಈ ತಿಂಗಳಲ್ಲಿ ಬರ್ತಾರೆ.
ನಮ್ಮ ಜಿಲ್ಲೆಗೆ ಬಂದಿಲ್ಲ ಸರ್, ಏಳು ವರ್ಷ ಆಯ್ತು.
ಇಲ್ಲ ಇಲ್ಲ, ಯಾಕೆ ಒಂದು ಎರಡು ವರ್ಷ ನಾನೇ ಕರ್ಕೊಂಡ್ಬಂದಿದ್ದಲ್ಲ, ಒಂದು ವರ್ಷ, ಹೋದ ವರ್ಷ ಹೋದ ವರ್ಷ ಇಲ್ಲ ಇಲ್ಲ ಬಂಗಾರಪೇಟೆಗೆ ಒಂದ್ಸರಿ, ಕೋಲಾರಕ್ಕೆ ಒಂದ್ಸರಿ ಬಂದಿದ್ರಲ್ಲ, ಜ್ಞಾಪಕ ಇದೆಯಾ ನಿಮ್ಗೆ?
ಅಲ್ಲ, ಒಂದ್ಸತಿ ಬಂಗಾರಪೇಟೆಗೆ ಬಂದಿದ್ದಾರೆ.
ಕೋಲಾರಿಗೆ ಬಂದು ಡಿ ಸಿ ಆಫೀಸಲ್ಲಿ ರಿವ್ಯೂ ಮೀಟಿಂಗ್ ಎಲ್ಲ ಆಯ್ತಲ್ಲ.
ಹಾ, ಡಿ ಸಿ ಆಫೀಸಲ್ಲಿ ಮೀಟಿಂಗ್ ರಿವ್ಯೂ ಮೀಟಿಂಗ್ ಎಲ್ಲ ಆಯ್ತಲ್ಲ ಗುರು,
ಸರ್.
ಎರಡ್ ಸತಿ
ಬನ್ನಿ ಹೋಗೋಣ, ಆಹಾರ ಏನು ಸಿಕ್ಕಲ್ಲ,
ಬಂದಿದ್ರು, ಎರಡು ಸರಿ ಬಂದಿದ್ರು
ಸಮಾವೇಶ
ಬನ್ನಿ.
ಸನ್ಮಾನ್ಯ ಮುಖ್ಯಮಂತ್ರಿಗಳು ಎರಡು ಸರಿ ಬಂದಿದ್ರು.
ಬರಲಿಲ್ಲ.
ಸರ್ ಇದು
ಏನಾಯ್ತಾ?
ಎಣ್ಣೆ
ಸರ್.
ಯಾವ್ದು?
ಎಣ್ಣೆ ಮೈಗೆ ಹಚ್ಕೊಂಡಿದ್ದೀರಿ, ಎಣ್ಣೆ ಯಾವ್ದು?
ನಿಮ್ಮ ಸೇಮ್ ಎಣ್ಣೆ ಇಬ್ರದು.